Good afternoon, ma'am.
Very good afternoon, Rabia.
ಏನು ತಂದಿದ್ದೀರಾ ನಮಗೋಸ್ಕರ ಇವತ್ತು?
So we are back with normal pants. ಆದರೂ ಪಾಪ್ಲೈನಲ್ಲಿ ನಾರ್ಮಲ್ ರೆಗ್ಯುಲರ್ ಪ್ಯಾಂಟ್ಸ್ ಅನ್ನ ಮಾಡಿಸಿದ್ದೀನಿ. ಸೊ ಇದನ್ನ ಕೆಲವರೆಲ್ಲ ಏನಂತ ಕರೀತಾರೆ? ಪಟಿಯಾಲ ಪ್ಯಾಂಟ್ ಅಂತ ಕೂಡ ಕರೀತಾರೆ.
ಪಟೇಲ ಪ್ಯಾಂಟ್.
ಪಟಿಯಾಲ, ಪಟಾಲ. ಸೊ ಈ ರೀತಿ. ಸೊ XXL ಇದೀರಾ ಅಂತ ಅನ್ನೋರ್ಗೆ ಆಗತ್ತೆ. ಸೊ ಅಪ್ ಟು 80 kg ಒಳಗಡೆ ಇರೋರ್ಗೆ ಈ ಪ್ಯಾಂಟು ಬರುತ್ತೆ, ಆಯ್ತಾ? ಸೊ ನೋಡಿ, ನೋಡ್ತಿದ್ದೀರಾ ಲೆಂತ್ ಎಷ್ಟು ದೊಡ್ಡದಾಗಿದೆ ಅಂತ. ನಾನು ಯೂಶಲಿ ನನಗೆ ಎಲ್ಲಾನು ಎಕ್ಸೆಲ್ ಬೇಕಾಗತ್ತೆ, ಆವಾಜದಲ್ಲಿ ಮಾತ್ರ ಎಲ್ ಬೇಕಾಗತ್ತೆ.
ಸ್ಟ್ರೆಚಬಲ್.
ಬಟ್ ಈ ಒಂದು ನಾನು ಎಲ್ಲದರಲ್ಲೂ ಎಕ್ಸೆಲ್ಲೇ ತಗೊಳ್ತೀನಿ. ಬಟ್ ಇದರಲ್ಲಿ ನನಗೆ XXL ತುಂಬಾನೇ ಲೂಸ್ ಆಗಿ ಫ್ರಿಲ್ ಆಗಿ ಎಲ್ಲವೂ ಕೂಡ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಹಾಗೆ ವಿತ್ ಲಾಡಿ ಇದೆ. ಇದು ವಿತ್ ಲಾಡಿ ಇರೋದ್ರಿಂದ ನಿಮ್ಗೆ ಎಷ್ಟು ಬೇಕು ಅಷ್ಟು ನೋಡಿ ಈ ರೀತಿ ಇದು ಮಾಡ್ಬೋದು. ನಾರ್ಮಲ್ ಚೂಡಿದಾರ್ ಪ್ಯಾಂಟ್ಗೆ ನಾವು ಯಾವ ರೀತಿ ಲಾಡಿ ಅಥವಾ ನಾಡಿ ಅಂತ ಏನು ಕರಿತೀವಿ ಹಾಕಿಸ್ತೀವೋ ಅದೇ ರೀತಿ ಹಾಕಿಸ್ಕೋಬೋದು. ತುಂಬ ಅಂದರೆ ತುಂಬಾ ಎಕ್ಸಲೆಂಟ್ ಕ್ವಾಲಿಟಿಯಲ್ಲಿ ಮಾಡಿಸಿರೋದು ಇದು, ಆಯಿತಾ? ಸೊ ಇದೆಲ್ಲ ತಂದಿರೋದೆಲ್ಲ ಮಾಡಿಸಿರೋದ್ರಿಂದ ಚೆನ್ನಾಗಿ ಕೂಡ ಇದೆ. ಕ್ವಾಲಿಟಿ ವೈಸು ಅಷ್ಟೇ ಸೂಪರ್ ಆಗಿದೆ. ಯಾವ್ಯಾವ ಕಲರ್ಸ್ ಇದೆ ಅಂತ ನೋಡ್ಕೊಂಬರೋಣ ಬನ್ನಿ.
ನಂಬರ್ 1.
ಇದು ನೋಡಿ ಪಿಂಕ್. ಪಿಂಕಲ್ಲಿ ನಮ್ಮಲ್ಲಿ ತುಂಬ ವೆರೈಟೀಸ್ ಇದೆ ರಬಿಯಾ.
ಯಾವ ಯಾವ ಕಲರ್ಸ್ ಇದೆ ಅಂತ ನೋಡ್ಕೊಂಡು ಹೋಗೋಣ.
ಹಾಂ ನೋಡಿ, ಇದು ಈ ಪಿಂಕ್ ಗೊತ್ತಾಗ್ತಿದೆಲ್ಲ ಡಿಫ್ರೆನ್ಸ್ ನಿಮಗೆ ಪಿಂಕಲ್ಲಿ.
ನಂಬರ್ 2, ನಂಬರ್ 3,
ಇದು ನಂಬರ್ 4.
number 4, number 5, number 6,
ಹಾಗೆ ಇದು ಪೀಚ್ ಬರುತ್ತೆ. ಇದೊಂಥರ ಆರೆಂಜಿಶ್ ಪೀಚ್ ಬರುತ್ತೆ. ಸ್ವಲ್ಪ ಕ್ಯಾಮ್ರಾಗೆ ಡಾರ್ಕ್ ಕಾಣಿಸ್ತಿದೆ ಅಷ್ಟೇ, ಆರೆಂಜಿಶ್ ಪೀಚ್ ಬರುತ್ತೆ.
dark
ಇದು ರೆಡ್, ಇದು ಕೂಡ ಪಿಂಕ್.
7, 8, 9,
9. ಹಾಗೆ ನೋಡಿ ಇದೆಲ್ಲ ಬಂದು ಗ್ರೀನ್ ಶೇಡಲ್ಲಿ ಬೇರೆ ಬೇರೆ ಕಲರ್ಸ್ ಬರ್ತಾ ಇರುತ್ತೆ.
10 bottle,
ಇದು dark bottle green,
10, 11,
light mehndi green. ಹಾಗೆ ಇದು ನೋಡಿ, ಇದು ಲೀಫ್ ಗ್ರೀನ್, ಇದು 13.
12, 13, 13,
ಇದು ಸ್ವಲ್ಪ ಯಾವುದೋ ಒಂದು ಗ್ರೀನ್ ಅಂದ್ಕೊಳ್ಳಿ. ಇದು ಪೀಕಾಕ್ ಬ್ಲೂ.
14, 15,
15 ನೋಡಿ, ಇದು ಚೀಕು ಕಲರ್ ಅಂತ ಹೇಳ್ತಾರೆ, ಮತ್ತು ಬೇಜ್ ಕಲರ್ ಅಂತ ಕರಿಬೋದು. 16 ಮ್ಯಾಂಗೋ. ನೋಡಿ ಎರಡು ಥರ ಇದೆ ನೋಡಿ, ಡಿಫ್ರೆನ್ಸ್ ಗೊತ್ತಾಗ್ತಿದೆಲ್ಲ ನೋಡಿ. ದೂರದಲ್ಲಿ ಇಟ್ಟು ತೋರಿಸಿ ರಬಿಯಾ, ಎರಡು ಥರ ಇದೆ. ಇವಾಗ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ, ಆಯಿತಾ?
16, 17,
ಈಗ 18th colour ನೋಡಿ.
18,
ನೋಡಿ ಇದು ಮರೂನಿಶ್ ಕಲರ್ ಬರುತ್ತೆ, ರೆಡ್ ಮರೂನ್ ಅಂತ ಹೇಳ್ತೀವಲ್ಲ.
19, 20,
ಇದು ಕಾಫಿ ಕಲರ್ ಬರುತ್ತೆ. Sky blue, royal blue, navy blue, black 24 and white.
21, 22, 23, 24, 20.
ನೀವು ಎಷ್ಟು ಪೀಸಸ್ ಬೇಕಾದರೂ ನೀವು ತರಿಸ್ಕೋಬಹುದು. ₹300 plus ₹30 shipping compulsory ಇರುತ್ತೆ.
Free shipping charge.
ಪಾಪ್ಲೈನ್ ಮೆಟೀರಿಯಲ್ ಆಗಿರೋದ್ರಿಂದ ಆರಾಮ್ಸೆ ನೀವು ಡೈಲಿ ಬೇಸಿಸ್ ಯೂಸ್ ಮಾಡ್ಬೋದು. ಕಾಟನ್ ಆಗಿರುತ್ತೆ, ರ್ಯಾಷಸ್ ಆಗುತ್ತೆ ಅನ್ನೋ ಭಯ ಇರೋದಿಲ್ಲ. ಸೊ ನಾನು ಏನಕ್ಕೆ ನಿಮಗೆ ನಂಬರನ್ನು ಹಾಕಿ ತೋರಿಸ್ದೆ ಅಂತಂದರೆ ನಿಮಗೆ ಈಸಿಯಾಗಿ ಒಂದು ಐಡೆಂಟಿಫಿಕೇಶನ್ ಆಗಲಿ ಅಂತ. ಟೋಟಲ್ ನಮ್ಮಲ್ಲಿ 25 ಕಲರ್ಸ್ ರೈಟ್ ನಾವು ಅವೈಲೇಬಲ್ ಇದೆ. ಈ ಸೈಡ್ ತೋರಿಸಿ ರಬಿಯಾ.
ನೋಡಿ.
ಇಷ್ಟು.
ಸೊ ಕಲರ್ಸ್ ಅವೈಲೇಬಲ್ ಇದೆ. ಆ ಕಲರ್ಸ್ ಎಲ್ಲ ನನ್ನನ್ನು ತೋರಿಸಿ ರಬಿಯಾ, ನನ್ನನ್ನು ತೋರಿಸಿ ಸ್ವಲ್ಪ. ಕಲರ್ಸ್ ಅವೈಲೇಬಲ್ ಇದೆ, ಅದೆಲ್ಲ ನಾನು ತೋರಿಸಿದ್ದೀನಿ. ನಿಮ್ಗೆ ಯಾವ್ದು ಬೇಕು, ಎಷ್ಟು ಪೀಸ್ ಬೇಕು ಬುಕ್ ಮಾಡ್ಕೊಳ್ಳಿ ಪ್ಲೀಸ್. 80 ಇದ್ದೀರಾ ಅಂತಂದರೆ ಅದ್ರೊಳಗಡೆ ಇರೋರಿಗೆ ನೀವು ಅಡ್ಜಸ್ಟ್ ಆಗುತ್ತೆ. 80 ಎಬೋ ಇದ್ದೀರಾ ಅಂದರೆ ಅಡ್ಜಸ್ಟ್ ಆಗೋದಿಲ್ಲ. ಸೊ
80 ಕೆಜಿಗೆ ಆಗ್ಬೋದಾ ಮ್ಯಾಮ್ ಅದು?
ಹಾಂ, 80 ಆಗ್ಬೋದು, 80, 82ಗೂ ಹಾಕೋಬೋದು.
ಹ್ಞೂ.
ಕೆಲವ್ರಿಗೆ ಏನಾಗಿರುತ್ತೆ ಗೊತ್ತಾ, ಅನ್ಈವನ್ ಬಾಡಿ ಶೇಪ್ ಇರುತ್ತೆ. ಕೆಲವ್ರಿಗೆ ಇದೆಲ್ಲ ಸಣ್ಣ ಇರುತ್ತೆ, ಇಲ್ಲಿ ಇಷ್ಟು ದಪ್ಪ ಇರುತ್ತೆ, ಅಂಥವ್ರು ಹಾಕೋಬೋದು. ಬಟ್ ಇಲ್ಲಿ ತುಂಬ ಹಿಂಗಿಂಗ್ ಅಗಲ ಬಂದ್ಬಿಟ್ಟಿದ್ರೆ ಏನಾಗುತ್ತೆ, ಕಷ್ಟ ಆಗುತ್ತೆ ಅವರಿಗೆ.
ಹೌದಾ?
ಸೊ ಯಾವುದೇ ಕಾರಣಕ್ಕೂ ಬಾಡಿ ಶೇಮಿಂಗ್ ಬೇಡ. ದೇಹದ ಪ್ರಕೃತಿ ಅವರವರ ಏನು ಹೇಳ್ತೀವಿ, ದೇವ್ರು ಕೊಟ್ಟಂಗಿರುತ್ತೆ. ದಯವಿಟ್ಟು ಅದನ್ನೆಲ್ಲ ಬಾಡಿ ಶೇಮಿಂಗ್ ಮಾಡಕ್ಕೆ ಹೋಗ್ಬೇಡಿ ಯಾರಿಗೂ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀವಿ. ಬೇಗ ಬುಕ್ ಮಾಡ್ಕೊಳ್ಳಿ. Thank you.